ನಮಸ್ಕಾರ, welcome to Yo TV Kannada. ದಿನ ಬೆಳಗಾದ್ರೆ ಬದಲಾಗುವ ಜನ್ಮ ಜಾತಕವು ಸೌರವ್ಯೂಹದಲ್ಲಿನ ಗ್ರಹಗಳ ಸ್ಥಾನ ಪಲ್ಲಟದಿಂದ ಕೂಡಿರುತ್ತದೆ. ಈ ಮೂಲಕ 9 ರಾಶಿಗಳು ನಿಮ್ಮ ರಾಶಿ ಚಕ್ರದಲ್ಲಿ ಏನು ಪರಿಣಾಮ ಬೀರುತ್ತವೆ ಮತ್ತು ಅದಕ್ಕೆ ಏನು ಪರಿಹಾರ ಮಾಡಬೇಕು ಎಂಬುದನ್ನು ತಿಳಿಯಬಹುದು. 2025ರಲ್ಲಿ ನವಗ್ರಹ, ನಕ್ಷತ್ರ, ರಾಶಿಚಕ್ರ, ಮನೆ ಇತ್ಯಾದಿ ಬಗ್ಗೆ ವಿವರವಾದ ಮಾಹಿತಿಗಳನ್ನ ಪಡೆಯಬಹುದು. ಅದರಲ್ಲೂ ಈಗ ಶುಕ್ರ ನಕ್ಷತ್ರ ಸಂಚಾರ ಯಾವ ರಾಶಿ ಮೇಲೆ ಸಂಚರಿಸಲಿದೆ ಎಂಬುದು ಈಗ ಮುಖ್ಯವಾಗಿದೆ. ಶುಕ್ರ ನಕ್ಷತ್ರದ ಮೇಲೆ ಆಧರಿಸಿದ ಪ್ರತಿಯೊಂದು ರಾಶಿ ಚಕ್ರದ ಮುನ್ಸೂಚನೆಯನ್ನ rashi bhavishya 2025 ಮೂಲಕ ತಿಳಿಯಬಹುದಾಗಿದೆ. ಈ ಜಾತಕವು ವೈದಿಕ ಜ್ಯೋತಿಷ್ಯದ ತತ್ವಗಳನ್ನ ಆಧರಿಸಿದೆ ಎನ್ನಲಾಗ್ತಿದೆ. 2025 ನಿಮಗೆ ಎಲ್ಲಾ ಶ್ರೇಷ್ಠ ಅದೃಷ್ಟವನ್ನ ತರುತ್ತದೆ ಎಂದು ನಾವು ಭಾವಿಸ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಯು ರಾಶಿ ಭವಿಷ್ಯದ ಮೇಲೆ ಉತ್ಸುಕನಾಗಿರುತ್ತಾನೆ. ನಮ್ಮೆಲ್ಲರಿಗೂ ಹೊಸ ವಿಷಯಗಳು ಎಂದ್ರೆ ಹೊಸ ಆಕಾಂಕ್ಷೆಗಳು ಮತ್ತು ಕನಸುಗಳು ಎಂದರ್ಥ. ಇವರಲ್ಲಿ ಕೆಲವರು ತಮ್ಮ ಆಸೆಗಳನ್ನ ಪೂರೈಸಲು ಭವಿಷ್ಯವು ನೀಡುವ ಜಾತಕದ ಫಲವನ್ನ ನಂಬಬೇಕಾಗುತ್ತದೆ. ಹಾಗಾದ್ರೆ ಈಗ ಶುಕ್ರನು ಯಾರಿಗೆ ವರದಾನವಾಗಿ ಬರಲಿದ್ದಾನೆ ಎಂಬುದನ್ನ ಈ ರಾಶಿ ಭವಿಷ್ಯದಲ್ಲಿ ತಿಳಿಯೋಣ. ಹೌದು, ನಾವು ಈಗ 2025ರ ಏಪ್ರಿಲ್ ತಿಂಗಳಿನಲ್ಲಿ ಇದ್ದೇವೆ. ಇದೇ ತಿಂಗಳು ಬರುವ 26ರಂದು ನಿಮಗೆ ಎಂದೂ ಕೇಳರಿಯದ ಅಚ್ಚರಿಯೊಂದು ಘಟಿಸಲಿದೆ. ಕೆಲವು ರಾಶಿಗಳ ಜನರ ಜೀವನದಲ್ಲಿ ಶನಿ ಮತ್ತು ಶುಕ್ರ ಎರಡರ ಶುಭ ಪರಿಣಾಮಗಳು ಕಂಡುಬರುತ್ತವೆ. ಆದರೆ ಈಗ ಈ ನಕ್ಷತ್ರ ಪುಂಜದಲ್ಲಿ ಶುಕ್ರನ ಸಂಚಾರ 5 ರಾಶಿಗಳ ಜನರ ಜೀವನದಲ್ಲಿ ಮಾತ್ರ ಸಂಚರಿಸಲಿದ್ದು, ಇದು ಸಂತೋಷವನ್ನ ತರುತ್ತದೆ ಎನ್ನಲಾಗ್ತಿದೆ. ಹಾಗಾದ್ರೆ ಈ ಶುಕ್ರ ಸಂಚಾರ ಯಾವ ರಾಶಿಗಳಿಗೆ ಶುಭವಾಗಲಿದೆ ಎಂದು ಈಗ ತಿಳಿಯೋಣ. ಇನ್ನು ಶುಕ್ರನು ಎಷ್ಟು ಖ್ಯಾತಿ ಅಂದ್ರೆ ಇದು ಸಂಪತ್ತು, ಪ್ರೀತಿ ಮತ್ತು ಸಂತೋಷದ ಅಂಶವನ್ನ ತರುವ ನಕ್ಷತ್ರ. ಇನ್ನು ಶನಿ ಬಗ್ಗೆ ಹೇಳೋದಾದ್ರೆ ಇದು ತಾಳ್ಮೆ, ಶಿಸ್ತು ಮತ್ತು ಕರ್ಮಗಳ ಫಲಿತಾಂಶಗಳ ಅಂಶ ಎಂದು ಹೇಳಲಾಗುತ್ತೆ. ಈಗ ಉತ್ತರ ಭಾದ್ರಪದ ನಕ್ಷತ್ರ ನಿಗೂಢ ಜ್ಞಾನ, ತಾಳ್ಮೆ, ಆಧ್ಯಾತ್ಮಿಕತೆ ಮತ್ತು ಸ್ಥಿರತೆಯೊಂದಿಗೆ ಸಂಬಂಧ ಹೊಂದಿದೆ. ಕೆಲವು ರಾಶಿಗಳ ಜನರ ಜೀವನದಲ್ಲಿ ಶನಿ ಮತ್ತು ಶುಕ್ರ ಎರಡರ ಶುಭ ಪರಿಣಾಮಗಳು ಕಂಡುಬರುತ್ತವೆ. ಒಂದೇ ಸಮಯಕ್ಕೆ ಶನಿ ಮತ್ತು ಶುಕ್ರನ ಪ್ರವೇಶವಾಗುವುದು ತುಂಬಾ ವಿರಳ. ಈಗ ಇಂತಹ ಅದೃಷ್ಟದ ಬಾಗಿಲು ಈ ರಾಶಿಗಳಿಗೆ ತೆರೆದಿದೆ ಎನ್ನಲಾಗ್ತಿದೆ. ಇದೇ ಏಪ್ರಿಲ್ 26ರಂದು ಮಧ್ಯರಾತ್ರಿ 12:02ಕ್ಕೆ ಮೀನರಾಶಿಯಲ್ಲಿರುವ ಶುಕ್ರ ಉತ್ತರಾಭಾದ್ರ ನಕ್ಷತ್ರವನ್ನ ಪ್ರವೇಶಿಸುತ್ತದೆ. ಉತ್ತರಾಭಾದ್ರ ನಕ್ಷತ್ರದ ಅಧಿಪತಿ ಶನಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಶುಕ್ರ ಸ್ನೇಹ ಗ್ರಹಗಳಾಗಿವೆ. ಹಾಗಾದ್ರೆ ಯಾವೆಲ್ಲ ರಾಶಿಯಲ್ಲಿ ಶುಕ್ರ ಹಾಗೂ ಶನಿಯ ಪ್ರವೇಶವಾಗುವುದು ಎಂದು ಇಲ್ಲಿ ತೋರಿಸ್ತೇವೆ ನೋಡಿ. ವೃಷಭ ರಾಶಿ. ಈ ಸಂಚಾರ ವೃಷಭ ರಾಶಿಯ ಜನರ 11ನೇ ಮನೆಯ ಮೇಲೆ ಪರಿಣಾಮ ಬೀರುತ್ತದೆ. ಇದು ಶುಕ್ರನ ರಾಶಿಯಾಗಿದ್ರಿಂದ ಇಲ್ಲಿ ಹೆಚ್ಚು ಶುಭ ಫಲಿತಾಂಶಗಳು ಸಿಗುತ್ತವೆ. ವ್ಯವಹಾರ ಮತ್ತು ಹೂಡಿಕೆಗಳಿಂದ ಉತ್ತಮ ಲಾಭವನ್ನ ಪಡೆಯುತ್ತೀರಿ. ಸಾಮಾಜಿಕ ಜಾಲತಾಣಗಳು ಮತ್ತು ಉನ್ನತ ವರ್ಗದ ಜನರಿಂದ ನೀವು ಪ್ರಯೋಜನಗಳನ್ನ ಪಡೆಯುವ ನಿರೀಕ್ಷೆ ಇದೆ. ಇನ್ನು ಕರ್ಕಾಟಕ ರಾಶಿ. ಈ ಬದಲಾವಣೆಯು ಕರ್ಕಾಟಕ ರಾಶಿಯ ಜನರ 9ನೇ ಮನೆಯ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದಾಗಿ ವಿದೇಶ ಪ್ರಯಾಣದ ಅವಕಾಶಗಳು ದೊರೆಯುತ್ತವೆ. ಇದರೊಂದಿಗೆ ಅದೃಷ್ಟವು ನಿಮ್ಮ ಕಡೆ ಇರುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗಬಹುದು. ನೀವು ಆಧ್ಯಾತ್ಮಿಕ ಪ್ರಗತಿಯನ್ನ ಕಾಣುವಿರಿ. ಮನಸ್ಸಿನ ಶಾಂತಿ ಕೂಡ ಹೆಚ್ಚಾಗುತ್ತದೆ.
ಇನ್ನು ತುಲಾರಾಶಿ. ಈ ಸಂಚಾರ ತುಲಾರಾಶಿಯ ಜನರ ಆರನೇ ಮನೆಯ ಮೇಲೆ ಪರಿಣಾಮ ಬೀರುತ್ತದೆ. ಈಗ ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ. ಇದರೊಂದಿಗೆ ನೀವು ಸೋಮಾರಿತನವನ್ನ ತಪ್ಪಿಸಬೇಕಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಸಮಯ ಉತ್ತಮವಾಗಿರುತ್ತದೆ. ಇನ್ನು ಧನುರ್ರಾಶಿ. ಈ ಸಂಚಾರ ಧನುರ್ರಾಶಿಯ ನಾಲ್ಕನೇ ಮನೆಯಲ್ಲಿ ನಡೆಯಲಿದೆ. ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸಲಿದೆ. ಹೊಸ ಆಸ್ತಿಯನ್ನ ಖರೀದಿಸಲು ನಿಮಗೆ ಅವಕಾಶಗಳು ಸಿಗಬಹುದು. ವೃತ್ತಿ ಜೀವನದಲ್ಲಿ ಸ್ಥಿರತೆ ಹೆಚ್ಚಾಗಲಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಮತ್ತೊಂದು ಮೀನರಾಶಿ. ಈ ಬದಲಾವಣೆಯು ಮೀನರಾಶಿಯವರ ಮೊದಲನೇ ಮನೆಯಲ್ಲಿ ಸಂಭವಿಸುತ್ತದೆ. ಇದು ನಿಮ್ಮ ಆಕರ್ಷಣೆಯನ್ನ ಹೆಚ್ಚಿಸುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಸಿಗಬಹುದು. ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು ಮತ್ತು ತಾಳ್ಮೆಯಿಂದ ಇರಬೇಕು. ಆಧ್ಯಾತ್ಮಿಕ ಪ್ರಗತಿ ಹೆಚ್ಚಾಗಲಿದೆ. ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿದೆ. ಒಟ್ಟಾರೆ ಈ ಮೂಲಕ ಈ ಎಲ್ಲಾ ರಾಶಿಗಳಿಗೆ ಶುಕ್ರನು ಒಲಿಯಲಿದ್ದು ಅದೃಷ್ಟವು ನಿಮ್ಮನ್ನ ಅರಸಿ ಬರಲಿದೆ ಎನ್ನಲಾಗ್ತಿದೆ. ಶುಭವಾಗ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.